Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಯಭೀತರಾದಂತಹ ಇಂದ್ರದೇವ ಮತ್ತು ದೇವಾನು ದೇವತೆಗಳು ಬ್ರಹ್ಮನ ಹತ್ತಿರ ಹೋಗಿ ನಡೆದ ವಿಷಯ ತಿಳಿಸಿ ನಮ್ಮನ್ನ ಕಾಪಾಡಿ ಅಂತ ಕೇಳ್ಕೊಳ್ತಾರೆ. ಆಗ ಬ್ರಹ್ಮದೇವ ನಿಮಗೆ ಸಹಾಯ ಮಾಡಲು ನನ್ನಿಂದ ಸಾಧ್ಯವಿಲ್ಲ ಎಂದು ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ. ಆಗ ದೇವಾನು ದೇವತೆಗಳು ವಿಷ್ಣುವಿನ ಹತ್ತಿರ ಹೋಗ್ತಾರೆ, ನಮ್ಮನ್ನ ರಕ್ಷಿಸಿ ಅಂತ ಕೇಳ್ಕೊಳ್ತಾರೆ. ಆಗ ವಿಷ್ಣುದೇವ ಇದಕ್ಕೆ ಪರಿಹಾರವಾಗಿ ಸಮುದ್ರ ಮಂಥನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸಮುದ್ರ ಮಂಥನ ಅಂದ್ರೆ ನಾವು ಹೇಗೆ ಬೆಣ್ಣೆಯನ್ನ ಪಡೆಯಲು ಮಜ್ಜಿಗೆಯನ್ನ ಕಡಿತೀವೋ ಆ ರೀತಿ ಕ್ಷೀರಸಾಗರವನ್ನ ಮಥಿಸಿದಾಗ ಅದರಿಂದ ಬರುವಂತ ಅಮೃತವನ್ನ ಕುಡಿದಾಗ ಮಾತ್ರ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ದೊರಕುತ್ತೆ ಅಂತ ವಿಷ್ಣುದೇವ ಹೇಳ್ತಾನೆ. ಆದ್ರೆ ಇಲ್ಲಿ ವಿಷಯ ಏನಂದ್ರೆ ಸಮುದ್ರ ಮಂಥನ ಅನ್ನೋದು ಒಂದು ಅಸಾಧ್ಯವಾದಂತ ಕೆಲಸ. ಅದನ್ನ ಸಾಧ್ಯ ಮಾಡೋಕೆ ವರಗಳು ಮತ್ತು ಶಕ್ತಿಯ ಅವಶ್ಯಕತೆ ತುಂಬಾ ಇರುತ್ತೆ. ಆದ್ರಲ್ಲಿ ಇಂದ್ರದೇವ ಮತ್ತಿತರ ದೇವಾನು ದೇವತೆಗಳಿಗೆ ಆ ಎರಡೂ ಸಾಮರ್ಥ್ಯಗಳು ಇರೋದಿಲ್ಲ. ಇನ್ನ ಬೇರೆ ದಾರಿಯೇ ಕಾಣದೆ ರಾಕ್ಷಸರು ಅಥವಾ ಅಸುರರ ಸಹಾಯವನ್ನ ಕೇಳ್ತಾರೆ. ಅವರಿಗೆ ಅಮೃತದ ಆಸೆಯನ್ನ ತೋರಿಸಿ ಸಮುದ್ರ ಮಂಥನವನ್ನ ಮಾಡೋಕೆ ಒಪ್ಪಿಸ್ತಾರೆ. ಆಗ ಸಮುದ್ರದ ದಡದಲ್ಲಿ ನಿಂತು ಎಷ್ಟು ವಿಶಾಲವಾದಂತ ಸಮುದ್ರವನ್ನ ರುಬ್ಬಿ ಅದರಿಂದ ಬರುವಂತ ಅಮೃತವನ್ನ ಪಡೆಯುವುದು ಅಷ್ಟು ಸುಲಭದ ಕೆಲಸವೇ ಅಲ್ಲ ಅಂತ ಅರ್ಥ ಮಾಡಿಕೊಂಡು ಈ ಸಮುದ್ರವನ್ನ ರುಬ್ಬುವುದಕ್ಕೆ ಮಂದಾರ ಪರ್ವತವನ್ನ ಮತ್ತೆ ಅದಕ್ಕೆ ಹಗ್ಗವಾಗಿ ವಾಸುಕಿ ನಾಗವನ್ನ ಬಳಸ್ಕೋಬೇಕು ಅಂತ ಯೋಜನೆಗಳನ್ನ ಮಾಡ್ಕೊಳ್ತಾರೆ. ಅದೇ ರೀತಿ ರಕ್ಕಸರು ಅತಿ ಬೃಹತ್ತಾದಂತಹ ಮಂದಾರ ಪರ್ವತವನ್ನೇ ಕ್ಷಣ ಮಾತ್ರದಲ್ಲಿ ತಂದು ಸಮುದ್ರದ ಮಧ್ಯದಲ್ಲಿ ಇಡ್ತಾರೆ. ಇಂದ್ರದೇವನು ಸಹ ವಾಸುಕಿ ನಾಗನ ಹತ್ತಿರ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಇದಕ್ಕೆ ಒಪ್ಪಿ ವಾಸುಕಿ ನಾಗ ಅಷ್ಟು ಬೃಹತ್ ಪರ್ವತಕ್ಕೆ ಹಗ್ಗವಾಗಿ ಸುತ್ತಕೊಳ್ಳುತ್ತೆ. ನಂತರ ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಹೀಗೆ ರಭಸವಾಗಿ ಸಾಕಷ್ಟು ಜನ ದೇವಾನು ದೇವತೆಗಳು ರಕ್ಕಸರು ಮಂದಾರ ಪರ್ವತವನ್ನ ಎಳೆಯುವಾಗ ಆ ಪರ್ವತ ತುಂಬಾ ಭಾರವಾಗಿದ್ದರಿಂದ ಇದ್ದಕ್ಕಿದ್ದಂತೆ ಮೆಲ್ಲಗೆ ಆ ಪರ್ವತ ಸಮುದ್ರದಲ್ಲಿ ಮುಳುಗೋಕೆ ಶುರುವಾಗುತ್ತೆ. ಆಗ ದೇವಾನು ದೇವತೆಗಳಿಗೆ ಮತ್ತೆ ಚಿಂತೆ ಶುರುವಾಯಿತು. ಆ ಪರ್ವತ ಮುಳುಗದೇ ಇರೋ ಹಾಗೆ ಸಮುದ್ರದ ಆಳದಲ್ಲಿ ಪರ್ವತವನ್ನ ಎತ್ತಿ ಹಿಡಿಯುವ ಹಾಗೆ ತಳಪಾಯದ ಅವಶ್ಯಕತೆ ಇದೆ ಎಂದು ತಿಳಿದು ಯಾವ ದಾರಿಯೂ ತೋಚದೆ ಈ ವಿಘ್ನವನ್ನ ನಮ್ಮಿಂದ ದೂರಗೊಳಿಸಿ ಎಂದು ದೇವಾನು ದೇವತೆಗಳೆಲ್ಲ ವಿಷ್ಣುವನ್ನ ಮತ್ತೊಮ್ಮೆ ಕೇಳ್ಕೊಳ್ತಾರೆ. ಆಗ ಪರ್ವತ ಮುಳುಗಿ ಹೋಗ್ತಿರೋದನ್ನ ಕಂಡು ಸಮಸ್ಯೆ ತುಂಬಾ ಗಂಭೀರವಾಗ್ತಿದೆ ಎಂದು ತಿಳಿದು ವಿಷ್ಣು ಸ್ವತಃ ಕೂರ್ಮಾವತಾರ ಅಂದ್ರೆ ಆಮೆಯ ರೂಪವನ್ನ ಪಡೆದು ಸಮುದ್ರದ ಆಳಕ್ಕೆ ಹೋಗಿ ಮುಳುಗಿ ಹೋಗ್ತಿದ್ದಂತಹ ಬೃಹತ್ ಪರ್ವತವನ್ನೇ ಮೇಲಕ್ಕೆತ್ತುತ್ತಾರೆ.
ನಂತರ ಮತ್ತೊಮ್ಮೆ ದೇವಾನು ದೇವತೆಗಳು ರಕ್ಕಸರೆಲ್ಲ ಸೇರಿ ಸಮುದ್ರ ಮಂಥನವನ್ನ ಶುರು ಮಾಡ್ತಾರೆ. ಅಮೃತ ಸಿಗುವ ಕನಸನ್ನ ಕಾಣ್ತಾ ಪರ್ವತವನ್ನ ರಭಸವಾಗಿ ಎಳೆದಾಡುತ್ತಿದ್ದವರೆಲ್ಲರಿಗೂ ಒಂದು ದೊಡ್ಡ ಅನಾಹುತ ಕಾದಿತ್ತು. ಅದೇನೆಂದ್ರೆ, ಸಮುದ್ರದಲ್ಲಿ ಅಮೃತ ಸಿಗುವ ಮೊದಲು ಅತ್ಯಂತ ವಿಷಕಾರಿಯಾದಂತ ಹಾಲಾಹಲ ವಿಷ ಉಕ್ಕಿ ಬಿಡುತ್ತೆ. ಆ ವಿಷ ಗಾಳಿಯಲ್ಲಿ ಸೇರ್ಕೊಂಡು ಎಲ್ಲ ಕಡೆ ಹರಡೋಕೆ ಶುರುವಾಗುತ್ತೆ. ಇದರಿಂದ ಜೀವ ಸಂಕುಲವೇ ನಾಶವಾಗ್ತಾ ಇರುತ್ತೆ. ಪ್ರಾಣಿ ಪಕ್ಷಿಗಳು ಆ ವಿಷದಿಂದ ಸಾವನ್ನಪ್ತಾ ಇರುತ್ತೆ. ಸಮುದ್ರ ಮಂಥನವನ್ನ ಮಾಡ್ತಿದ್ದಂತ ದೇವಾನು ದೇವತೆಗಳೆಲ್ಲ ಮೂರ್ಛೆ ಹೋಗುತ್ತಾ ಸಾವಿಗೆ ಹತ್ತಿರವಾಗ್ತಾ ಇರ್ತಾರೆ. ಆಗ ವಿಷ್ಣು, ಇಷ್ಟು ವಿಷಕಾರಿಯಾದಂತ ವಿಷವನ್ನ ಕಡಿಮೆ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ, ಈ ವಿಷವನ್ನ ಕುಡಿದು ಅರಗಿಸಿಕೊಳ್ಳೋಕೆ ಕೇವಲ ಪರಮಶಿವನಿಂದ ಮಾತ್ರ ಸಾಧ್ಯ ಅಂತ ಹೇಳಿದಾಗ ಎಲ್ಲರೂ ಸೇರಿ ಪರಮಶಿವನನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಆಗ ಎಲ್ಲವೂ ನಾಶವಾಗ್ತಿರೋದನ್ನ ಕಂಡಂತ ಪರಮಶಿವನು ಸೃಷ್ಟಿಯ ರಕ್ಷಣೆಗಾಗಿ, ಲೋಕ ಕಲ್ಯಾಣಕ್ಕಾಗಿ ಅಷ್ಟು ವಿಷಕಾರಿಯಾದಂತ ಪೂರ್ತಿ ಹಾಲಾಹಲ ವಿಷವನ್ನೇ ಸೇವಿಸಿ ಬಿಡುತ್ತಾನೆ ಪರಮಶಿವ. ಮತ್ತೆ ಚಿಂತೆ ಶುರುವಾಯಿತು.
Shivamogga ನಗರದ ಸಮಸ್ತ ಹಿಂದೂ ಬಾಂಧವರಿಗೆ ನಾಳೆ ನಡೆಯುವಂತಹ ಹಿಂದೂ ಸಂಘಟನಾ ಮಹಾಮಂಡಳಿಯ ರಾಜಬೀದಿ ಉತ್ಸವಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ, Shivamogga ನಗರ ಜಿಲ್ಲೆ ಅಲ್ಲದೆ ರಾಜ್ಯದ, ರಾಷ್ಟ್ರದ ಮತ್ತು ವಿದೇಶಗಳಲ್ಲೂ ಸಹ Shivamogga ನಗರದ ಅತ್ಯಂತ ಪ್ರತಿಷ್ಠಿತವಾಗಿರುವಂತಹ ಗಾಂಧಿ ಬಜಾರ್ನ ಮುಖ್ಯ ಮಹಾದ್ವಾರದೊಳಗಡೆ ಈ ಬಾರಿಯ ವಿಶೇಷವಾಗಿರುವಂತಹ ಅಲಂಕಾರ ಯಾವುದು ಅಂತಂದ್ರೆ ಸಮುದ್ರ ಮಂಥನ.
ಆ ಪರ್ವತ ಮುಳುಗದೇ ಇರೋ ಹಾಗೆ, ಸಮುದ್ರದ ಆಳದಲ್ಲಿ ಪರ್ವತವನ್ನ ಎತ್ತಿ ಹಿಡಿಯುವ ಹಾಗೆ ತಳಪಾಯದ ಅವಶ್ಯಕತೆ ಇದೆ ಎಂದು.
ಈ ಸಮುದ್ರ ಮಂಥನದ ವಿಶೇಷತೆ ಏನು ಅಂತಂದ್ರೆ ನೂರ ನಲವತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತಹ ಮೊನ್ನೆ ನಡೆದಂತಹ ಮಹಾ ಕುಂಭಮೇಳ ಅದರೊಳಗೆ ನಡೆದಂತಹ ಆ ಸಂದರ್ಭದೊಳಗಡೆ ಅದಕ್ಕೂ ಮತ್ತು ಸಮುದ್ರ ಮಂಥನಕ್ಕೂ ಬಹಳ ಸಂಬಂಧ ಇರುವಂತದ್ದು. ಸಮುದ್ರ ಮಂಥನದ ಸಮಯದೊಳಗೆ ಬರುವಂತಹ ಹಾಲಾಹಲ ಏನ್ ಬರುತ್ತೆ ಅದನ್ನ ನಮ್ಮ ಪರಮಶಿವ ಅದನ್ನ ಸ್ವೀಕಾರವನ್ನ ಮಾಡಿ ಈಶ್ವರ ಜಗತ್ತಿಗೆ ಒಳ್ಳೇದಾಗಬೇಕು ಅಂತ ಇಷ್ಟೊಳಗೆ ಅದನ್ನ ಸ್ವೀಕಾರ ಮಾಡ್ಯಾನೆ. ಅದಾದ್ಮೇಲೆ ಅಮೃತ ಬರುತ್ತೆ. ಅಮೃತ ಕೊಡುವಂತ ಸಂದರ್ಭದೊಳಗಡೆ ಕೆಲವೊಂದು ಬಿಂದುಗಳು, ಕೆಲವು ಅಣುಗಳು ಅಲ್ಲಲ್ಲೇ ಬಿದ್ದಿರುವಂತ ಪರಿಣಾಮ ಅದು Shivamogga ನಗರದಲ್ಲಿರುವಂತ ನಮ್ಮ ಇಲ್ಲಿರುವಂತಹ ನಮ್ಮ ಸಮುದ್ರ ಮಂಥನದ ಜಾಗದೊಳಗೆ ಆಗಿರುವಂತಹ ಇದ್ರೊಳಗಡೆ ಮಹಾಕುಂಭಮೇಳದಂತಹ ಮಹಾ ಪ್ರಯಾಗರಾಜ್ ಒಳಗಡೆ ಅಲ್ಲಿ ಅಮೃತ ಹನಿಗಳು ಬಿದ್ದಿರುವಂತದ್ದು. ಹಾಗಾಗಿ ಆ ಒಂದು ಹಿನ್ನೆಲೆಯೊಳಗೆ ಈ ಈ ಸಮಯದೊಳಗೆ ನಾವು ಸಮುದ್ರ ಮಂಥನ ಕಾರ್ಯಕ್ರಮ ಮಾಡಿರುವಂಥದ್ದು. ಹಾಗೆ Shivamogga ನಗರದಲ್ಲಿರುವಂತಹ ನಗರದ ಅತ್ಯಂತ ಪ್ರತಿಷ್ಠಿತ ಸರ್ಕಲ್ ಆಗಿರುವಂತಹ ಶಿವನಾಯಕ ಸ್ಟ್ಯಾಚ್ಯೂ ಸರ್ಕಲ್ ಒಳಗಡೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಹಾದ್ವಾರವನ್ನ ಮಾಡಿದ್ದೀವಿ. ಅದರ ಉದ್ದೇಶ ಶ್ರೀ ಕ್ಷೇತ್ರ ಧರ್ಮಸ್ಥಳದೊಳಗೆ ಅನೇಕ ಧಾರ್ಮಿಕ ಕಾರ್ಯಕ್ರಮ ಅತ್ಯಂತ ಯಶಸ್ವಾಗಿ ನಡೀತಿರುವಂಥದ್ದು. ಸಾವಿರಾರು ಜನ, ಲಕ್ಷಾಂತರ ಜನ ಅದಕ್ಕೆ ನಡ್ಕೊಳ್ಳುವಂಥದ್ದು ಇರುವಂಥದ್ದು. ಮತ್ತು ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಮತ್ತು ಸೇವಾ ಕಾರ್ಯದ ಮುಖಾಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳಗೆ ಅನೇಕ ಒಳ್ಳೆಯ ಕಾರ್ಯಗಳು ನಡ್ತಾ ಇರ್ತದೆ. ಆ ಹಿನ್ನೆಲೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಹಾದ್ವಾರ ಮಾಡಿರುವಂಥದ್ದು. ಪಕ್ಕದಲ್ಲಿರುವಂತಹ ಶಿವಪ್ರನಾಯಕ ಸರ್ಕಲ್, ಅತ್ಯಂತ ಪ್ರತಿಷ್ಠಿತ ಶಿವಪ್ರನಾಯಕ ಸರ್ಕಲ್ ಒಳಗೆ ಈ ಬಾರಿ ನಾವು ಕ್ಷಾತ್ರ ತೇಜಸ್ಸು ಇರುವಂತಹ ನಮ್ಮ ದಶಾವತಾರದಲ್ಲಿ ಬರುವಂತಹ ಪರಶುರಾಮನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಯೋಚನೆ ಮಾಡಿದೆ. ಈಗಾಗಲೇ ಇನ್ನು ಸ್ವಲ್ಪ ಹೊತ್ತಿಗೆ ಅದು ಪ್ರತಿಷ್ಠಾಪನೆ ಆಗತ್ತೆ. ಅದಾದ ನಂತರ ಶಿವಮೊಗ್ಗ ನಗರದ ನೆಹರು ರೋಡ್ನ ಮುಖ್ಯ ಮಹಾದ್ವಾರದೊಳಗಡೆ ನಮ್ಮ ಆಪರೇಷನ್ ಸಿಂಧೂರದ ಮಹಾದ್ವಾರವನ್ನ ಮಾಡಿದೀವಿ. ಸೈನಿಕರಿಗೆ ಗೌರವ ಕೊಡಬೇಕು ಅನ್ನೋ ಹಿನ್ನೆಲೆಯೊಳಗೆ ಆ ಮಹಾದ್ವಾರ ಮಾಡ್ತಾ ಇರುವಂಥದ್ದು. ಮತ್ತು ಹಿಂದ್ಗಡೆ ಇರುವಂತಹ ಗಾಂಧಿ ಬಜಾರ್ನೊಳಗಡೆ ಅತ್ಯಂತ ಪ್ರಮುಖವಾಗಿರುವಂತಹ ಏನ್ ಗಾಂಧಿ ಬಜಾರ್ ಇದೆ, ಅಲ್ಲಿ ಒಂದೊಂದು ಅಡಿಗೂ ಸಹ ನಾವು ಕೇಸರಿ ಬಂಟಿಂಗ್ಸ್ ಹಾಕಿರುವಂತದ್ದು ಮಾಡಿದ್ದೀವಿ. ಶಿವಮೊಗ್ಗ ನಗರದ ಕೇಸರಿಯ ಅಲೆಗಳು ಆಗೋ ರೀತಿ ಒಳಗಡೆ ಶಿವಮೊಗ್ಗ ನಗರವನ್ನು ಅಲಂಕೃತವಾಗಿ ಅಲಂಕಾರ ಮಾಡಿರುವಂತದ್ದು. ಮತ್ತು ಅಷ್ಟೇ ಪ್ರತಿಷ್ಠಿತವಾಗಿರುವಂತಹ ಶಿವಮೊಗ್ಗ ನಗರದ ಎಂಟ್ರೆನ್ಸ್ ಮುಖ್ಯ ಭಾಗದೊಳಗೆ ಬರುವಂತಹ ಎಂ ಆರ್ ಎಸ್ ಭಾಗದೊಳಗಡೆ ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ರಾಮನ ವಿಗ್ರಹವನ್ನು ಇಟ್ಟು ಅಲ್ಲಿ ಅಲಂಕಾರವನ್ನು ಮಾಡಿರುವಂತದ್ದು. ಶಿವಮೊಗ್ಗ ನಗರದ ಪ್ರತಿಯೊಂದು ದೀಪದ ಕಂಬ ಏನಿದೆ, ಲೈಟ್ ಕಂಬ, ಅಲ್ಲಿ ಎಲ್ಲ ಭಾಗದಲ್ಲೂ ಕೇಸರಿಯ ಬಂಟಿಂಗ್ಸ್ ಜೊತೆಗೆ ಕೇಸರಿಯ ಧ್ವಜವನ್ನ ಹಾಕಿರುವಂತದ್ದು ನಾವು ಭಗವದ್ ಧ್ವಜವನ್ನ. ಜೊತೆಗೆ ಅದ್ರ ಕೆಳಗಡೆಗೆ ಈ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ, ಧರ್ಮಕ್ಕೋಸ್ಕರ ತ್ಯಾಗ ಬಲಿದಾನ ಮಾಡಿದಂತ ಅನೇಕ ರಾಷ್ಟ್ರೀಯ ಮಹಾಪುರುಷರ ಭಾವಚಿತ್ರವನ್ನ ಹಾಕಿ ದೇಶಭಕ್ತಿ ಮತ್ತು ದೈವಭಕ್ತಿ ಎರಡೂ ಸಮ್ಮಿಲನ ಆಗೋ ರೀತಿ ಒಳಗಡೆ ನಾವು ಈ ಬಾರಿ ಅಲಂಕಾರವನ್ನು ಮಾಡಿರುವಂತದ್ದು. ದೇಶಭಕ್ತಿಯನ್ನು ಹರಡಿಸ್ಬೇಕು, ದೈವಭಕ್ತಿಯನ್ನ ಜಾಗೃತಿ ಮಾಡಬೇಕು ಹಿನ್ನೆಲೆಯೊಳಗೆ ಇವತ್ತು ಈ ಈ ಸಂದರ್ಭದೊಳಗೆ ನಾವು ಅಲಂಕಾರವನ್ನು ಮಾಡ್ತಿರೋದು ಬಿಟ್ಬಿಟ್ರೆ ಇನ್ಯಾವುದೇ ಬೇರೆ ಭಾವನೆಗಳಿಲ್ಲ. ನಾಳೆ ನಡೆಯುವಂತ ಹಿಂದೂ ಮಹಾಸಭಾ ಗಣಪತಿಯ ರಾಜಬೀದಿ ಉತ್ಸವಕ್ಕೆ ಪ್ರತಿಯೊಬ್ಬರು ಬರಬೇಕು. ಲಕ್ಷ ಲಕ್ಷ ಜನ ಸೇರ್ತಾ ಇದ್ದಾರೆ. ಸುಮಾರು ಮೂರರಿಂದ ನಾಲ್ಕು ಲಕ್ಷ ಜನ ಸೇರುವಂತ ನಿರೀಕ್ಷೆ ಇದೆ. ಎಲ್ಲ ಶಿವಮೊಗ್ಗ ನಗರದ ನಾಗರಿಕ ಬಾಂಧವರು ಸಹ ಈ ಒಂದು ಬರುವಂತ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು. ಬಹಳ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಶಿವಮೊಗ್ಗ ನಗರಕ್ಕೆ ಬರುವಂತ ಲಕ್ಷಾಂತರ ಜನ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಕುಂದು ಕೊರತೆ ಆಗ್ಬಾರ್ದು ಅನ್ನೋ ದೃಷ್ಟಿಯೊಳಗಡೆ ಸುಮಾರು ಮೂವತ್ತು ಕಡೆ ಒಂದು ಲಘು ಉಪಹಾರವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೇನೆ ಪ್ರಸಾದವನ್ನು ಕೊಡುವಂತ ಕೆಲಸ ಮಾಡ್ತಾರೆ. ಹಾಗೆ ಸುಮಾರು ಒಂದು ಮೂವತ್ತು ನಲವತ್ತು ಕಡೆಗೆ ತಂಪು ಪಾನೀಯ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಂಘ ಸಂಸ್ಥೆಯವರು ಬಹಳ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಅವರ ಭಕ್ತಿಯನ್ನ ಆಹಾರವನ್ನ ಸಮರ್ಪಣೆ ಮಾಡೋ ಮುಖಾಂತರ ವಿನಾಯಕರಿಗೆ ಸಮರ್ಪಣೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಹೀಗೆ ಶಿವಮೊಗ್ಗ ನಗರದ ಮೂಲೆ ಮೂಲೆಯಲ್ಲೂ ಸಹ ಸಮಾಜದ ಬಾಂಧವರು, ಹಿಂದೂ ಸಮಾಜದ ಬಂಧುಗಳು ಎಲ್ಲರಿಗೂ ಅನುಕೂಲ ಆಗೋ ರೀತಿ ಒಳಗಡೆ ತಮ್ಮದೇ ಆದಂತ ರೀತಿ ಒಳಗಡೆ ಕೆಲಸ ಕಾರ್ಯಗಳಲ್ಲಿ ಮತ್ತು ಪ್ರತ್ಯಕ್ಷವಾಗಿ ಈ ಒಂದು ರಾಜಬೀದಿ ಉತ್ಸವದಲ್ಲಿ ಪಾಲ್ಗೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಸಹ ಒಳ್ಳೇದಾಗಲಿ, ಶುಭ ಆಗಲಿ. ಎಲ್ಲ ಸಮಸ್ತ ಹಿಂದೂ ಬಾಂಧವರು ಸಹ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕು, ತಮ್ಮ ಪಾತ್ರವನ್ನು ನಿರ್ವಹಣೆ ಮಾಡಬೇಕು ಮತ್ತು ಯಾವುದೇ ರೀತಿಯ ಕುಂದು ಕೊರತೆ, ಯಾವುದೇ ತೊಂದರೆ ಆಗದ ರೀತಿಯೊಳಗಡೆ ಇಲ್ಲಿ ನಡೆಯುವಂತಹ ರಾಜಬೀದಿ ಉತ್ಸವ ಇಡೀ ವಿಶ್ವಕ್ಕೆ ಕಾಣಬೇಕು. ಆ ರೀತಿ ಒಳಗಡೆ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. ಜೈ ಶ್ರೀರಾಮ್.
ದೀನದಯಾಳು ಹಿಂದೂ ಮುಖಂಡರು.